ಸೃಷ್ಟಿಕರ್ತ ಭಗವಂತನನ್ನು ಪರಬ್ರಹ್ಮ ಎನ್ನುತ್ತೇವೆ. ಓಂ ನಮೋ ಭಗವತೆ ರುದ್ರಾಯ. ಜಗತ್ತಿನಲ್ಲಿ ಈತನ ಮೂರು ಮುಖ್ಯ ಕೆಲಸಗಳು ಸೃಷ್ಟಿ, ಸ್ಥಿತಿ, ಲಯ. ಹೀಗೆ ನಮ್ಮಿಂದ ಕಲಿತದ್ದನ್ನು ಆಂಗ್ಲರು ಗಾಡ್ ಎಂದು ಕರೆದಿದ್ದಾರೆ. ನಾವು ದೇವರು ಎನ್ನುತ್ತೇವೆ. ಭಾರತದಲ್ಲಿನ ಜನರು ಸಂಸ್ಕೃತಿಯ ಉತ್ತುಂಗದಲ್ಲಿದ್ದಾಗ ಜಗತ್ತಿನ ಇತರೆಡೆಗಳಲ್ಲಿ ಜನರು ಅನಕ್ಷರಸ್ಥರಾಗಿದ್ದು ಕಾಡುಗಳಲ್ಲಿ ಬದುಕುತ್ತಿದ್ದರು. ನಾಗರಿಕತೆ ಅವರತ್ತ ಸುಳಿದಿರಲೂ ಇಲ್ಲ. ಮುಂದೆ ಹಿಂದೂಸ್ಥಾನದ ಸಂಪರ್ಕದಿಂದ ವಿಶ್ವದೆಲ್ಲೆಡೆ ಹಿಂದೂ ಸಂಸ್ಕೃತಿ ಹರಡಿತು. ಹಿಂದೂ ಸಂಸ್ಕೃತಿಯಲ್ಲಿ ಭಗವಂತನು ಸೃಷ್ಟಿ, ಸ್ಥಿತಿ, ಲಯ ಈ ಮೂರು ಕೆಲಸಗಳನ್ನು ಮೂರು ರೂಪಗಳಿಂದ ಮಾಡುತ್ತಾನೆ ಎಂಬುದಾಗಿ ಕಲ್ಪಿಸಿಕೊಂಡರು. ಈ ಕಲ್ಪನೆಗೆ ರೂಪಕೊಟ್ಟು ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂದರೆ ಶಿವ ಎಂಬುದಾಗಿ ಹೆಸರಿಸಿದರು. ಇವರುಗಳನ್ನು ತ್ರಿಮೂರ್ತಿಗಳು ಎಂದು ಕರೆದಿದ್ದಾರೆ. ಇವರೇ ಆಂಗ್ಲರ ಗಾಡ್ ಆಗಿದ್ದಾರೆ. ಕನ್ನಡದಲ್ಲಿ ದೇವರು ಎನ್ನುತ್ತೇವೆ. ಹಿಂದೂಗಳು ತಮ್ಮ ಸೃಷ್ಟಿಕರ್ತನ ರೂಪ ತಮ್ಮಂತೆಯೇ ಇರುತ್ತದೆ ಎಂಬುದಾಗಿ ಕಲ್ಪಿಸಿಕೊಂಡು ದೇವರಿಗೆ ವಿವಿಧ ರೂಪ ನೀಡಿ ಅವರಿಗೂ ಒಂದು ಸಂಸಾರ ಇರುವುದಾಗಿ ಕಲ್ಪಿಸಿ ಪುರಾಣಗಳನ್ನು ರಚಿಸಿಕೊಂಡು ಅತ್ಯಂತ ಭಾವನಾತ್ಮಕವಾಗಿ ಆತ್ಮೀಯತೆಯಿಂದ ಆರಾಧಿಸುವ ಪದ್ಧತಿಯನ್ನು ಕಂಡುಕೊಂಡರು. ಇದರಿಂದಾಗಿ ಭಾರತೀಯ ಸಂಸ್ಕೃತಿ ಆಕರ್ಷಕವಾಗಿ, ರಂಜನೀಯವಾಗಿ, ವಿಸ್ ವಿಸ್ತಾರವಾಗಿ ಬೆಳೆಯಿತು. ಇಂತಹ ಚಿಂತನಾಶೀಲತೆ ವಿದೇಶಿ ಚಿಂತಕರಿಗಿಲ್ಲ, ಇರಲಿಲ್ಲ. ಆದುದರಿಂದ ವಿದೇಶಿ ಮತಗಳು ಸಾಂಸ್ಕೃತಿಕವಾಗಿ ದುರ್ಬಲವಾಗಿವೆ. ಹಿಂದೂ ಪುರಾಣಗಳು ಭಕ್ತಿ ಆಧಾರಿತವೂ ಆಗಿವೆ, ತತ್ವ ಆಧಾರಿತವೂ ಆಗಿದೆ. ಹಿಂದೂಗಳು ಜಗತ್ತಿನಲ್ಲಿಯೇ ಅತಿ ಪ್ರಾಚೀನ ಶ್ರೀಮಂತ ಸಂಸ್ಕೃತಿ ಹೊಂದಿದವರಾಗಿದ್ದು, ಹಿಂದೂ ಋಷಿಮುನಿಗಳು ಹಲವು ಸಾವಿರ ವರ್ಷಗಳ ಹಿಂದೆಯೇ ಮಹಾ ಮೇಧಾವಿಗಳು, ಜ್ಞಾನಿಗಳು, ವಿಜ್ಞಾನಿಗಳೂ ಆಗಿದ್ದರು. ಅವರ ಗ್ರಂಥಗಳನ್ನು ಅಧ್ಯಯನ ಮಾಡಿ ಮುಂದಿನ ತಲೆಮಾರಿಗೆ ಜ್ಞಾನ ಪ್ರಸಾರ ಮಾಡುವುದೇ ಋಷಿ ಋಣ ತೀರಿಸುವ ವಿಧಾನವಾಗಿದೆ. ಋಷಿಗಳು ತಮ್ಮ ಗ್ರಂಥಗಳಲ್ಲಿ, ವಿಚಾರಗಳಲ್ಲಿ, ಸಂಸ್ಕೃತ ಕಾವ್ಯಗಳಲ್ಲಿ ವಿವರಿಸಿದ ಪ್ರತಿಯೊಂದು ಶ್ಲೋಕಗಳಲ್ಲಿಯೂ ಅಪಾರವಾದ ಜ್ಞಾನವನ್ನು ಹುದುಗಿಸಿಟ್ಟಿದ್ದಾರೆ. ಸಾಮಾನ್ಯ ಮನುಷ್ಯನಿಗೆ ಭಕ್ತಿ ಮಾರ್ಗವು, ಜ್ಞಾನಿಗೆ ತತ್ವಮಾರ್ಗವು ಇಂತಹ ಗ್ರಂಥದಲ್ಲಿ ಗೋಚರವಾಗುತ್ತದೆ. ಅಜ್ಞಾನದಿಂದ ಕೂಡಿದ ಭಕ್ತಿಯ ಲವಲೇಶವೂ ಇಲ್ಲದ ಮೂಢರು ತತ್ವಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲಾಗದೆ ಬಾಹ್ಯ ಅರ್ಥಗ್ರ ಅರ್ಥವನ್ನು ಗ್ರಹಿಸಿ ಹಿಂದೂ ವೇದ ಪುರಾಣ ಇತಿಹಾಸ ಕಾವ್ಯಗಳನ್ನು ಅಪಹಾಸ್ಯ ಮಾಡುತ್ತಾ ತಾವು ಪ್ರಗತಿಪರರೆಂದು ಜನರ ಮುಂದೆ ಹಾಜರಾಗುತ್ತಿದ್ದಾರೆ. ನಮ್ಮ ದೇವರ ವರ್ಣನೆಗಳು, ದೇವರ ವಿಗ್ರಹಗಳು ಸಾಂಕೇತಿಕವಾದವುಗಳು ಆಗಿದ್ದು ಇವುಗಳ ಹಿಂದೆ ಗಾಢವಾದ ತತ್ವಜ್ಞಾನವೂ ಅಡಗಿದೆ. ಮೂಢರು ಹಾಗೂ ಪರದೇಶ ಸಂಸ್ಕೃತಿಯ ದಾರಿಯಲ್ಲಿ ಸಾಗುವ ಅಜ್ಞಾನಿಗಳಿಗೆ ಇದು ಅರ್ಥವಾಗಲಾರದು. ಶಿವ ಶಿವ ಎಂದರೆ ಮಂಗಳಕರ ಎನ್ನುವುದು ಅರ್ಥ. ಶಿವ ಪ್ರ ಪ್ರಕೃತಿ ಸ್ವರೂಪ ಆಗಿದ್ದಾನೆ. ಆದುದರಿಂದಲೇ ಶಿವನಿಗೆ ಪಶುಪತಿ ಎಂದು ಕರೆಯುತ್ತಾರೆ. ಪಶುಪತಿ ಪಶುಗಳಿಗೆ ಅಧಿಪತಿ ಅಂದರೆ ಪ್ರಕೃತಿಗೆ ಅಧಿಪತಿಯಾದಂತೆಯೇ. ಪಶುಗಳ ಆವಾಸಸ್ಥಾನ ಅರಣ್ಯ ಅಥವಾ ಪ್ರಕೃತಿಯೇ ಆಗಿದೆ. ಆದುದರಿಂದಲೇ ಶಿವನಿಗೆ ಇದು ಅನ್ವರ್ಥನಾಮವಾಗಿದೆ. ಮೋಡ ಕಪ್ಪಾಗಿದೆ ಚದುರಿ ಚದುರುತ್ತದೆ. ಅಂತೆಯೇ ಶಿವನ ತಲೆ ಕೂದಲು ಕಪ್ಪಾಗಿ ಚದುರಿದೆ. ಹಾಗೆಯೇ ಅಲ್ಲಿ ಚಂದ್ರನನ್ನು ಗಂಗೆಯನ್ನು ಧರಿಸಿದ್ದಾನೆ. ಕಪ್ಪಾದ ಕೂದಲು ಕೂದಲು ಮೋಡದ ಪ್ರತೀಕ. ಮೋಡದ ಮರೆಯಲ್ಲಿ ಚಂದ್ರನಿರುತ್ತಾನೆ ಹಾಗೂ ಮೋಡದಲ್ಲಿ ಗಂಗೆ ಇದ್ದಾಳೆ. ಇದುವೇ ಶಿವನ ಜಡೆ ಹಾಗೂ ಚಂದ್ರ ಮತ್ತು ಗಂಗೆಯ ಸಂಕೇತ. ಸೃಷ್ಟಿಯ ಆನಂದದಾಯಕವೆಂದು ನಿರೂಪಿಸಲು ನಟರಾಜನಾಗಿ ನಾಟ್ಯ ಮಾಡುತ್ತಾನೆ. ಶಿವನನ್ನು ಲಯಕರ್ತ ಎನ್ನುತ್ತಾರೆ. ಆತ ಮೃತ್ಯುದೇವತೆ ಎನಿಸಿದ್ದಾನೆ. ಸ್ಮಶಾನವಾಸಿಯಾಗಿದ್ದಾನೆ. ಸೃಷ್ಟಿ, ಸ್ಥಿತಿ, ಲಯ ಈ ಮೂರು ಕಾರ್ಯಗಳಲ್ಲಿ ಶಿವನ ಕೆಲಸ ಲಯ ಅಂದರೆ ಮರಣವನ್ನು ನೀಡುವುದಾಗಿದೆ. ಶಿವನು ಶೀಘ್ರದಲ್ಲಿ ಒಲಿಯುವ ದೇವರು ಎನಿಸಿದ್ದಾನೆ. ಶಿವನು ತ್ರಿಮೂರ್ತಿಗಳಲ್ಲಿ ಒಬ್ಬನಾಗಿದ್ದಾನೆ. ಮೂರು ಎನ್ನುವ ಸಂಖ್ಯೆ ಶಿವನಿಗೆ ಹೆಚ್ಚು ಅನ್ವಯವಾಗುತ್ತದೆ. ಮೂರು ಸಂಖ್ಯೆಗೆ ವಿಶೇಷ ಮಹತ್ವ ಇರುವಂತಿದೆ. ಆದುದರಿಂದಲೇ ಭಗವಂತನ ಮೂರು ಮುಖ್ಯ ರೂಪಗಳೇ ತ್ರಿಮೂರ್ತಿಗಳಾಗಿದ್ದಾರೆ: ಬ್ರಹ್ಮ, ವಿಷ್ಣು, ಮಹೇಶ್ವರ. ಅಲ್ಲದೆ ಶಿವನಿಗೆ ಮೂರು ಕಣ್ಣು ಹೇಳಿದ್ದಾರೆ. ಇದರ ಪ್ರತೀಕಾವ ಪ್ರತೀಕವಾಗಿ ಮೂರು ಕಣ್ಣಿನ ತೆಂಗಿನಕಾಯಿ ದೇವರ ಅರ್ಚನೆಗೆ ಪ್ರಸಿದ್ಧವಾಗಿದೆ. ಅಲ್ಲದೆ ಮೂರು ದಳಗಳ ಬಿಲ್ವಪತ್ರೆಯು ಶಿವಪೂಜೆಗೆ ಶ್ರೇಷ್ಠವಾಗಿದೆ. ಮೊದಲು ಸೃಷ್ಟಿಯಲ್ಲಿ ಪೂಜಿಸಲ್ಪಟ್ಟ ದೇವರು ಅಥವಾ ಮೂರ್ತಿಪೂಜೆ ಸಂದಿದ್ದು ಶಿವನಿಗೆ ಆಗಿದೆ. ಅದು ಲಿಂಗರೂಪದಲ್ಲಿ. ಲಿಂಗ ಸೃಷ್ಟಿಕರ್ತನ ಸಂಕೇತವಾಗಿದೆ. ಲಿಂಗ ಸಂಯೋಗದಿಂದ ಪ್ರಜೋತ್ಪತ್ತಿಯಾಗುವುದರಿಂದ ಲಿಂಗವನ್ನು ದೇವರ ಆವಾಸಸ್ಥಾನ ಎಂದು ಭಯಭಕ್ತಿ ವಿಸ್ಮಯದಿಂದ ಜನ ಪೂಜಿಸಲಾರಂಭಿಸಬೇಕು. ನಂತರ ಪುರಾಣಗಳು ಬರೆಯಲ್ಪಟ್ಟು ಅಲ್ಲಿ ವರ್ಣಿಸಲ್ಪಟ್ಟ ಲಕ್ಷಣಗಳಲ್ಲಿ ದೇವರ ವಿವಿಧ ರೂಪಗಳ ವಿಗ್ರಹಗಳು ಪೂಜೆಗೊಳ್ಳ ಆರಂಭಿಸಿದವು. ಈ ಮೂರರ ವಿಶೇಷತೆಯಿಂದಲೇ ವಿಭೂತಿ ನಾಮವನ್ನು ಮೂರು ಪಟ್ಟೆಯಲ್ಲಿ ಎಳೆಯುತ್ತಾರೆ. ನಂತರದಲ್ಲಿ ರಾಮಾನುಜರು ಮೇಲ್ಮುಖವಾಗಿ ಮೂರು ನಾಮ ಧಾರಣೆಯನ್ನು ತಮ್ಮ ಪಂಥದ ದ್ಯೋತಕವಾಗಿ ಬೋಧಿಸಿದರು. ಭಸ್ಮಧಾರಣೆ, ದಿಗಂಬರನಾಗಿರುವುದು, ಗಜಚರ್ಮಾಂಬರಧಾರಿ ಮುಂತಾದವು ಶಿವನ ರೂಪಗಳು. ನಾಗ, ರುದ್ರಾಕ್ಷಿ ಶಿವನ ಆಭರಣಗಳಾಗಿವೆ. ತ್ರಿಶೂಲ ಶಿವನ ಆಯುಧ ಹಾಗೂ ಡಮರುಗ ಆತನ ಕೈಯಲ್ಲಿ ಯಾವಾಗಲೂ ರಾರಾಜಿಸುತ್ತದೆ. ಶಿವನ ತ್ರಿನೇತ್ರ ಎಂಬುದಾಗಿ ಕರೆಸಿಕೊಂಡಿದ್ದಾನೆ. ಆತ ಮೂರನೆಯ ಕಣ್ಣನ್ನು ಹಣೆಯಲ್ಲಿ ಹೊಂದಿದ್ದಾನೆ. ರುದ್ರನು ರುದ್ರವು ಶಿವನ ಪೂಜೆಯಲ್ಲಿ ಯಾವಾಗಲೂ ಹೇಳುವ ಮಂತ್ರವಾಗಿದೆ ಭಾಗವಾಗಿದೆ. ಶಿವರಾತ್ರಿ ವ್ರತ ವಿಶೇಷ ವ್ರತವಾಗಿದೆ. ಅಂದು ಬೇಡರ ಕಣ್ಣಪ್ಪ ವಿಶೇಷ ಅನುಗ್ರಹಕ್ಕೆ ಪಾತ್ರನಾಗಿದ್ದಾನೆ. ನಂದಿ ಶಿವನ ವಾಹನವೆಂದು ಗುರುತಿಸಲಾಗಿದೆ.
ಶಿವಪೂಜೆಗೆ ಉಚಿತ ಪುಷ್ಪ ಕಮಲ, ಬಿಲ್ವಪತ್ರೆ, ಶತಪುತ್ರ, ಶಂಖಪುಷ್ಪ. ಶಿವನ ಐದು ಅವತಾರಗಳು: ಸದ್ಯೋಜಾತ, ವಾಮದೇವ, ತತ್ಪುರುಷ, ಅಘೋರ, ಈಶಾನ. ಶಿವನ ಎಂಟು ಮೂರ್ತಿ ರೂಪಗಳು: ಶರ್ವ, ಭವ, ರುದ್ರ, ಉಗ್ರ, ಭೀಮ, ಪಶುಪತಿ, ಈಶಾನ ಮತ್ತು ಮಹಾದೇವ. ಏಕಾದಶ ರುದ್ರರು: ಕಪಾಲಿ, ಪಿಂಗಳ, ಭೀಮ, ವಿರೂಪಾಕ್ಷ, ವಿಲೋಹಕ, ಶಾಸ್ತ್ರ, ಅಜಪಾದ, ಅಹಿರುದ್ಯ, ಶಂಭು, ಚಂಡ, ಭವ ಇವರೆಲ್ಲ ಕಶ್ಯಪರ ಪತ್ನಿ ಸುರಭಿಯಲ್ಲಿ ಜನಿಸಿದವರು. ಶಿವನ ಕಥೆಗಳು. ಶಿವನ ಕತೆ ಅನೇಕ ಕಥೆಗಳು ಪ್ರಸಿದ್ಧವಾಗಿದೆ. ಸಮುದ್ರ ಮಥನ ಕಥೆ, ಇಲ್ಲಿ ವಿಷ ಕುಡಿದು ನೀಲಕಂಠನಾಗಿದ್ದಾನೆ. ದಕ್ಷಯಜ್ಞ ಕಥೆ, ದಕ್ಷನ ಅವಮಾನದಿಂದ ಪಾರ್ವತಿ ಅಗ್ನಿಪ್ರವೇಶ ಮಾಡುತ್ತಾಳೆ. ಇಲ್ಲಿ ಶಿವನಿಂದ ವೀರಭದ್ರ ಜನಿಸುತ್ತಾನೆ. ಭಗೀರಥ ಶಿವನನ್ನು ಕುರಿತು ತಪಸ್ಸು ಮಾಡಿ ಗಂಗೆಯನ್ನು ಭೂಮಿಗೆ ತರುತ್ತಾನೆ. ಶಿವ ಕಿರಾತ ವೇಷದಲ್ಲಿ ಅರ್ಜುನನೊಂದಿಗೆ ಯುದ್ಧ ಮಾಡಿ ಅವನನ್ನು ಪರೀಕ್ಷಿಸಿ ಪಾಶುಪತಾಸ್ತ್ರವನ್ನು ನೀಡುತ್ತಾನೆ. ಶಿವತಾಂಡವ ನೃತ್ಯದಿಂದ ನಟರಾಜನಾಗಿದ್ದಾನೆ. ರಾಮೇಶ್ವರದಲ್ಲಿ ಶ್ರೀರಾಮನು ಸಮುದ್ರಕ್ಕೆ ಸೇತು ಕಟ್ ಸೇತುವೆ ಕಟ್ಟುವ ಮೊದಲು ಶಿವಪೂಜೆ ಮಾಡುತ್ತಾನೆ. ರಾವಣನು ಶಿವನಿಂದ ಆತ್ಮಲಿಂಗ ಪಡೆದ ಕತೆ ಹಾಗೂ ಗೋಕರ್ಣದಲ್ಲಿ ಗಣಪತಿ ಆತ್ಮಲಿಂಗವನ್ನು ಸಮುದ್ರ ದಡದಲ್ಲಿ ಇಟ್ಟ ಕತೆ ಪ್ರಸಿದ್ಧವಾಗಿದೆ. ಬೇಡರ ಕಣ್ಣಪ್ಪನು ಶಿವರಾತ್ರಿಯಂದು ಅನುಗ್ರಹನಾಗಿದ್ದಾನೆ. ಭಸ್ಮಾಸುರನು ಶಿ ಭಸ್ಮಾಸುರನು ಶಿವನಿಂದ ಜನ್ಮ ತಾಳಿದ್ದಾನೆ. ಪಾರ್ವತಿಯನ್ನು ಸದಾ ತನ್ನಲ್ಲಿ ಧರಿಸಿರುವ ಶಿವನು ಅರ್ಧನಾರೀಶ್ವರನೆನಿಸಿದ್ದಾನೆ. ಹರಿಹರ ಸುತನಾಗಿ ಅಯ್ಯಪ್ಪ ಜನ್ಮ ತಾಳಿದ್ದಾನೆ. ರಾವಣ, ಹಿರಣ್ಯಕಶಿಪು ಇವರುಗಳು ಶಿವಭಕ್ತರಾಗಿದ್ದರು. ನಚಿಕೇತನು ಶಿವನಿಂದ ಆಯುಷ್ಯ ಪಡೆದನು. ಬ್ರಹ್ಮಕಪಾಲ ಶಿವನನ್ನು ಶನಿ ಕಾಡಿದ ಕತೆ. ಶಿವನ ಹನ್ನೆರಡು ಜ್ಯೋತಿರ್ಲಿಂಗಗಳು: ಸೌರಾಷ್ಟ್ರದಲ್ಲಿ ಸೋಮೇಶ್ವರ, ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನ, ಉಜ್ಜಯಿನಿಯಲ್ಲಿ ಮಹಾಕಾಲ, ಓಂಕಾರದಲ್ಲಿ ಅಮರೇಶ್ವರ, ಹಿಮಾಲಯದ ಗಿರಿಯ ಮೇಲೆ ಕೇದಾರ, ಡಾಕಿನಿಯಲ್ಲಿ ಭೀಮೇಶ್ವರ, ಕಾಶಿಯಲ್ಲಿ ವಿಶ್ವನಾಥ, ಗೌತಮೀ ದಡದಲ್ಲಿ ತ್ರಯಂಬಕೇಶ್ವರ, ಚಿತಾಭೂಮಿಯಲ್ಲಿ ವೈದ್ಯನಾಥ, ದಾರುಕವನದಲ್ಲಿ ನಾಗೇಶ, ಸೇತುಬಂಧನದಲ್ಲಿ ರಾಮೇಶ್ವರ ಹಾಗೂ ಶಿವಾಲಯದಲ್ಲಿ ಘುಷ್ಮೇಶ್ವರ. ವಿವಿಧ ಇತರ ಶಿವಾಲಯಗಳು: ಮಲ್ಲಿಕಾರ್ಜುನ, ಚಂದ್ರಮೌಳೇಶ್ವರ ಉಡುಪಿ, ಅನಂತೇಶ್ವರ ಉಡುಪಿ, ಮುರುಡೇಶ್ವರ, ಮಧುಕೇಶ್ವರ, ಗುಹೇಶ್ವರ, ತ್ರಿಪುರಾಂಕೇಶ್ವರ, ವಿಶ್ವೇಶ್ವರ, ಮದನಂತೇಶ್ವರ, ತ್ರಿ ಮಹಾಬಲೇಶ್ವರ ಗೋಕರ್ಣ, ಮಂಜುನಾಥ ಧರ್ಮಸ್ಥಳ, ಅಘೋರೇಶ್ವರ, ಮಹಾಲಿಂಗೇಶ್ವರ, ಸಹಸ್ರಲಿಂಗೇಶ್ವರ, ಅಗ್ರೇಶ್ವರ ಆಗ್ರಾ, ಭೀಮೇಶ್ವರ ಮಕ್ ಮಕ್ ಮಕ್ಕೇಶ್ವರ ಅಂದರೆ ಮಕ್ಕ. ಶಿವಾರ್ಪಣಮಸ್ತು. ಶಿವನ ಬಗ್ಗೆ ಈ ವಿಡಿಯೋದಲ್ಲಿರುವ ಮಾಹಿತಿಯನ್ನು ಕೇಳಿದ್ದೀರಿ. ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.